ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ಕುಮಾರ್ ಜಿ. ನಾನು ಬೆಂಗಳೂರಿನ ನಿವಾಸಿ. ನಾನು ಒಂದು ಕಲೆ ಕಲ್ತಿದ್ದೇನೆ, ಬೀಟ್ ಬಾಕ್ಸ್. ಬೀಟ್ ಬಾಕ್ಸ್ ಏನಂದರೆ, ಏನೋ ಒಂದು ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡಿದರೆ ಮ್ಯೂಸಿಕ್ಕನ್ನು ಕ್ರಿಯೇಟ್ ಮಾಡೋಂಥದ್ದು. ಬರೀ ಬಾಯಿಯಿಂದನೇ ಮ್ಯೂಸಿಕ್ಕನ್ನು ಕ್ರಿಯೇಟ್ ಮಾಡುವ ಒಂದು ಕಲೆ ಇದು. ಸುಮಾರು ಒಂದು 6 ವರ್ಷಗಳಿಂದ ನಾನು ಕಲಿತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಕೇಳಿಸ್ಕೊಳ್ಳಿ. ಒಂದು ಬೇಸಿಕ್ ಬೀಟ್ ಬಾಕ್ಸ್ ಇದು. ಒಂದು ಡ್ರಮ್ಸ್ ಪ್ಲೇಯರು ಡ್ರಮ್ಸ್ ಮೇಲೆ ಕೂತ್ಕೊಂಡ್ರು ಹೆಂಗೆ ಡ್ರಮ್ಸ್ನ ಪ್ಲೇ ಮಾಡ್ತಾನೆ, ಅದೇ ಥರ ನಾನು ಬಾಯಲ್ಲೇ ಮಾಡ್ತೀನಿ ನೋಡಿ. ಇದೊಂದು ಬೇಸಿಕ್ ಬೀಟ್ ಬಾಕ್ಸ್. ಒಂದು ವಾಟರ್ ಡ್ರಾಪ್ ಸೌಂಡು ಹೆಂಗೆ ಕೇಳಿಸುತ್ತೆ ನೋಡಿ. ಜಿಪ್ ಸೌಂಡ್, ಇದೊಂದು. ನೀವೆಲ್ಲರೂ ಕ್ಲಬ್ಸ್, ಪಾರ್ಟಿ ಹಾಲ್ಸ್ಗೆಲ್ಲ ಹೋಗಿದ್ದೀರಲ್ಲ, ಅದರಲ್ಲಿ ಒಳಗಡೆ ಸ್ಯಾಟರ್ಡೆ ಸಂಡೇ ಈ ವೀಕೆಂಡ್ಸಲ್ಲಿ ಹೋಗೋವಂಥವ್ರಿಗೆ ಗೊತ್ತಿರುತ್ತಿದ್ದು. ದಯವಿಟ್ಟು ಕ್ಲಬ್ ಮ್ಯೂಸಿಕ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. Let's go.
ಇಷ್ಟೊತ್ತು ಒಂದು ಬೇಸಿಕ್ ಬೀಟ್ ಬಾಕ್ಸ್ ಜೊತೆಯಲ್ಲಿ ವಾಟರ್ ಡ್ರಾಪ್ ಸೌಂಡ್, club music ಎಲ್ಲ ಮಾಡಿದ್ದೀನಿ. ಒಂದು ಎಕ್ಸ್ಟ್ರಾ ಒಂದು ಅಟ್ ಅ ಟೈಮ್ 3-4 ಸೌಂಡನ್ನು ಕ್ರಿಯೇಟ್ ಮಾಡೋ ಒಂದು ಟ್ರ್ಯಾಪ್ ಮ್ಯೂಸಿಕ್ ಮಾಡ್ತೀನಿ, ದಯವಿಟ್ಟು ಎಲ್ಲ ಕೇಳಿಸ್ಕೊಳ್ಳಿ. ಇದೊಂದು ಟ್ರ್ಯಾಪ್ ಮ್ಯೂಸಿಕ್. ಲಾಸ್ಟ್ ಒಂದು ಲೋಕಲ್ ಸೌತ್ ಇಂಡಿಯನ್ ಬೀಟ್ಸ್ ಮಾಡ್ತೀನಿ. ಅಂದರೆ ಜನ ಯೂತ್ಸ್ಗೆಲ್ಲ ಇಷ್ಟಪಡುವಂಥ ಡ್ಯಾನ್ಸ್ ಆಡುವಂಥ ಒಂದು ಟಮಟೆ ಲೋಕಲ್ ಸೌತ್ ಇಂಡಿಯಾದಲ್ಲಿ ಹಿಂಗೆ ಸೌಂಡು. ರೆಡಿ, ಸ್ಟಾರ್ಟ್ ಮಾಡೋಣ.